ಹೆಡ್ಪಿನ್ ಮಾಡೋದು ನನಗೆ ಯಾಕೋ ತುಂಬ ಒಂಥರ ಹಿಂಸೆ ಅನಿಸ್ತದೆ ನನಗೆ. ಯಾಕಂದರೆ ಹೆಡ್ಪಿನ್ ಅಂದರೆ ನಾವು ಭಯಗೊಂಡು ಹಾವನ್ನು ಹಿಡಿಯೋದು, ಅದರ ತಲೆಯನ್ನು ಹಿಂಡಿ ಹಿಡಿತೀವಿ ನಾವು ಗಟ್ಟಿ. ಯಾಕಂದ್ರೆ ನಮ್ಗೆ ಅಷ್ಟು ಭಯ ಇರುತ್ತೆ, ಗಟ್ಟಿಯಾಗಿ ಹಿಡ್ಕೋತೀವಿ. ಆ ಹಾವು ಸರ್ಕ್ಯುಲೇಟ್ ಆಗೋದು ಇದಾಗೋದು ಸ್ವಲ್ಪ ಕಷ್ಟ ಆಗ್ಬೋದೇನೋ, ಯಾಕಂದರೆ ಅದರ ತಲೆಗೆ ಇಂಜುರಿ ಆಗುವಂಥ ಚಾನ್ಸ್ ಇದೆ. ನಾನು ಯಾರ್ಯಾರಲ್ಲಿ ಕಾಡಿ ಬೇಡಿ ಗಾಲ್ಫ್ ಸ್ಟಿಕ್ ಎಲ್ಲ ತಗೊಂಡು ಅದಕ್ಕೆ ಹುಕ್ಕೆಲ್ಲ ಹಾಕಿಸ್ಬಿಟ್ಟು ತುಂಬ ಜನರಿಗೆ ಕೊಟ್ಟಿದ್ದೀನಿ. ಅವರ ಕೆಲವು ಬಾರಿ ನಾನು ಅವರ ವಿಡಿಯೋ ನೋಡ್ತೀನಿ ಅಥವಾ ಲೈವ್ ಆಗಿ ನೋಡ್ತೀನಿ ಅವರು ಹಿಡಿಯೋದನ್ನು. ಆವಾಗ ಏನಾಗುತ್ತೆ, ಹೆಡ್ ಪಿನ್ ಮಾಡ್ತಾರೆ. ಹೆಡ್ ಪಿನ್ ಮಾಡೋದು ನನಗೆ ಯಾಕೋ ತುಂಬ ಒಂಥರ ಹಿಂಸೆ ಅನಿಸ್ತದೆ ನನಗೆ. ಯಾಕಂದರೆ ಹೆಡ್ ಪಿನ್ ಅಂದರೆ ನಾವು ಭಯಗೊಂಡು ಹಾವನ್ನು ಹಿಡಿಯೋದು, ಅದರ ತಲೆಯನ್ನು ಹಿಂಡಿ ಹಿಡಿತೀವಿ ನಾವು ಗಟ್ಟಿ. ಯಾಕಂದ್ರೆ ನಮ್ಗೆ ಅಷ್ಟು ಭಯ ಇರುತ್ತೆ, ಗಟ್ಟಿಯಾಗಿ ಹಿಡ್ಕೋತೀವಿ. ಆ ಹಾವು ಸರ್ಕ್ಯುಲೇಟ್ ಆಗೋದು ಇದಾಗೋದು ಸ್ವಲ್ಪ ಕಷ್ಟ ಆಗ್ಬೋದೇನೋ, ಯಾಕಂದರೆ ಅದರ ಇದಕ್ಕೆ ಇಂಜುರಿ ಆಗುವಂಥ ಚಾನ್ಸ್ ಇದೆ ಅದರ ತಲೆಗೆ. ಸೊ ಹಾಗೆ ಆಗೋದು ಬೇಡ ಅನ್ನೋದು ಒಂದು ದೃಷ್ಟಿ. ಆದರೆ ಒಂದು ದೃಷ್ಟಿ ಈ ಹುಡುಗ ಕೂಡ ಸೇಫ್ ಆಗಿರಲಿ ಅನ್ನೋದು ಇನ್ನೊಂದು. ಈ ಹುಡುಗ ಕೂಡ ಸೇಫ್ ಆಗಿರಲಿ ಅನ್ನೋ ದೃಷ್ಟಿಯಿಂದ ನಾನು ಯಾರ್ಯಾರಲ್ಲಿ ಕಾಡಿ ಬೇಡಿ, ಬ್ಯಾಂಗ್ಳೂರಿಂದ ಹರ್ಷ ಅಂತ ಇದ್ದಾರೆ ನನ್ನ ಫ್ರೆಂಡು, ಅವ್ರ ಕೈಯಿಂದ, ಮತ್ತು ಮೈಸೂರಲ್ಲಿ ನಮ್ಮ ಇನ್ನೊಬ್ಬ ಮಿತ್ರ ಇದ್ದಾರೆ ಪ್ರದೀಪ್ ಅಂತೇಳಿ, ಅವ್ರ ಕೈಯಲ್ಲಿ, ಮತ್ತು ಹೀಗೆ ಅವ್ರ ಕೈಯಲ್ಲೆಲ್ಲ ಗಾಲ್ಫ್ ಸ್ಟಿಕ್ ಎಲ್ಲ ತಗೊಂಡು ಅದಕ್ಕೆ ಹುಕ್ಕೆಲ್ಲ ಹಾಕಿಸ್ಬಿಟ್ಟು ತುಂಬ ಜನರಿಗೆ ಕೊಟ್ಟಿದ್ದೀನಿ ಅವರ ಸೇಫ್ಟಿಗೋಸ್ಕರ. ಖಂಡಿತ ಸ್ವಾಗತ. ಯಾಕಂತೇಳಿದರೆ ನನಗೆ ಮಾತ್ರ ಅಲ್ಲ, ಅದು ಇನ್ನೊಂದು ಹತ್ತು ಜನಕ್ಕೆ ಉಪಯೋಗ ಆಗುವಂಥದ್ದು. ನಮ್ಮ ಬಾಂಬೆಯಲ್ಲಿ ಮಿಲಿಟ್ರಿ ಇದರಲ್ಲಿ ಒಬ್ಬರು ದತ್ತ ಅಂತ ಇದ್ದಾರೆ, ದತ್ತ ಅಂತೇಳಿ ನನ್ನ ಆತ್ಮೀಯ ಮಿತ್ರರು ಅವರು. ಈಗಲ್ಲ, ಸಾಧಾರಣ ನಾನು ಹಾವು ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿ ಒಂದೆರಡು ವರ್ಷ ಆಗಬೇಕಾದ್ರೆ ನಾನು ಮೀಟ್ ಮಾಡಿ ಹೋಗೋದು ಹೋದವರು. ಅವರು ನನಗೆ ಸ್ಟಿಕ್ಕನ್ನು ಅಲ್ಲಿ ಅವರು ಅಂದರೆ ಮೇಕ್ ಮಾಡ್ತಾರೆ ಆ ಸ್ಟಿಕ್ಸ್, ಅವರು ನನಗೆ ಕೊಟ್ಟು ಕಳಿಸಿದ್ದಾರೆ, ಟಾಂಗ್ ಕೊಟ್ಟು ಕಳಿಸಿದ್ದಾರೆ. ಹಾಗೆ ಜೆರಿ ಮಾರ್ಟಿನ್ ಸರ್ ಅಂತ ಇದ್ದಾರೆ, ಅವ್ರಿಗೆ ಕೂಡ ನಾನು ಈ ಸಮಯದಲ್ಲಿ thanks ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ನನಗೊಂದು ಕಿಟ್ಟೆ ಕೊಟ್ಟು ಕಳಿಸಿದ್ದಾರೆ ಅವರು. ಕಿಟ್ಟಲ್ಲಿ ಟಾಂಗ್ ಇತ್ತು, ಸ್ಟಿಕ್ ಇತ್ತು, ಮತ್ತು ಕೆಲವು ಹುಕ್ಸ್ ಅದು ಇದೆಲ್ಲ ಇತ್ತು. ಅವರಿಗೆ ಕೂಡ ಈ ಸಂದರ್ಭದಲ್ಲಿ ನಾನು thanks ಹೇಳಲಿಕ್ಕೆ ಬಯಸ್ತೀನಿ.
Okay, mating.